ಬೇಡ. ನಮಸ್ಕಾರ ವೀಕ್ಷಕರೇ, ನಾನು ಅಂಚನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಇವತ್ತು ಟಾಪಿಕ್ ಏನಂದರೆ ಅಂಚನ ತಯಾರು ಮಾಡುವುದು ಹೇಗೆ ಅನ್ನೋದು ಇವತ್ತಿನ ಟಾಪಿಕ್ಕು. ಅದು ತಯಾರು ಮಾಡಿಕೊಂಡು ಏನೇನಕ್ಕೆಲ್ಲ ಬಳಸ್ಕೋಬೋದು, ಉಪಯೋಗ ಮಾಡ್ಕೋಬೋದು, ಯಾವ ದಿನ ತಯಾರು ಮಾಡಬೇಕು ಅನ್ನೋದು ಇವತ್ತಿನ ಟಾಪಿಕ್ಕು. ಅಂಚನ ತಯಾರು ಮಾಡೋದಕ್ಕೆ ಯಾವ ಯಾವ ವಸ್ತುಗಳು ಹಾಕಬೇಕು ಅನ್ನೋದು ಹೇಳ್ತೀನಿ. ಗೋರೋಜನ, ಕಸ್ತೂರಿ, ಕಪ್ಪು ಸೊರೆಕಾಯ್ದು ಬೀಜ, ಪಚ್ಚಕರ್ಪೂರ, ಅಂಕೋಲಿ ಎಣ್ಣೆ, ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಅಮಾವಾಸ್ಯೆ ದಿವಸ ಅರೆದು ಕಬ್ಬಿಣದ ಡಬ್ಬ ಅಥವಾ ಚಿನ್ನದ ಡಬ್ಬ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕಿಟ್ಕೋಬೋದು. ನಿಮಗೆ ಬೇಕಂದಾಗ ಇದನ್ನು ನಿಮ್ಮ ಮನೆಗೆ ಯಾರೋ ಕೆಡುಕು ಮಾಡೋರು ಏನೋ ಏನೋ ತೊಂದರೆಗಳಾಗಿದ್ದರೆ ಆಗಲಿ ಇದನ್ನು ನೀವೇ ನೋಡ್ಕೋಬೋದು. ಇದ್ರ ಇನ್ನೂ ಏನೇನು ಸಮಸ್ಯೆ ಇದೆಯೋ ಎಲ್ಲ ಕೂಡ ಇದ್ರಾಗ ನೋಡ್ಕೋಬೋದು. ಮಟ್ಕ ನಂಬರ್ ನೋಡ್ಕೋಬೋದು, ನಿಧಿ ಇರೋದು ನೋಡ್ಕೋಬೋದು. ಆದರೆ ಆ ಎರಡು ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು, ಇದು ಕಾನೂನಿಗೆ ವಿರುದ್ಧ ಇದು. ಅದರಿಂದ ಈ ಕೆಲಸ ಮಾತ್ರ ಮಾಡೋಕ್ಕೆ ಹೋಗಬಾರ್ದು. ಒಳ್ಳೆಯದಕ್ಕೆ ಉಪಯೋಗ ಮಾಡ್ಕೋಬೇಕು. ಮಾಟ ಮಂತ್ರ ಆಗಿದೆಯಾ ಅದು ನೋಡ್ಬೋದು, ತಪ್ಪೇನಿಲ್ಲ. ಬೇರೆ ಏನೇನೋ ತೊಂದರೆಗಳಿದ್ದರೆ ಅಂಥದ್ದೆಲ್ಲ ಉಪಯೋಗ ಮಾಡ್ಕೋಬೋದು. ಈ ನಿಧಿ ನೋಡೋದು, ಈ ಮಟ್ಕ ನಂಬರ್ ಆಡೋದು, ಇದು ಕಾನೂನಿಗೆ ವಿರುದ್ಧ ಆಗುತ್ತೆ. ಅದರಿಂದ ನೀವು ತೊಂದರೆ ಅನುಭವಿಸೋ ಥರ ಆಗುತ್ತೆ. ಆ ಎರಡು ಕೆಲಸ ಬಿಟ್ಬಿಟ್ಟು ಮತ್ತೆ ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ಳಿ ನೀವು. ಇಷ್ಟೊತ್ತು ನಾನು ಅಂಚನಲ್ಲಿ ಏನೇನು ಹಾಕಬೇಕು ಅನ್ನೋ ವಸ್ತು ಬಗ್ಗೆ ಹೇಳಿದೆ. ಇವಾಗ ಅದ್ರ ಹೆಂಗೆ ತಯಾರು ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಒಂದು ಹೊಸ ಮಟ್ಕೆ ತೊಗೋಬೇಕು. ಆ ಮಟ್ಕೆಯಲ್ಲಿ ಎಲ್ಲಿರೋ ವಸ್ತುನೆಲ್ಲ ಸಮಭಾಗ ಸಮತೂಕ ಅದ್ರಾಗ ಹಾಕಿ ಅದ್ರ ಮೇಲೆ ಮಟ್ಕೆ ಮುಚ್ಚಳ ಮುಚ್ಚಿ ಕೆಂಪು ಮಣ್ಣು ತೊಗೊಂಡು ಅದನ್ನು ತ್ಯಾವ ಮಾಡಿ ಫುಲ್ಲು ಆಚೆ ಹೊಗೆ ಬರದೇ ಇರೋ ಥರ ಕವರ್ ಮಾಡಿ ಅದನ್ನು ಒಂದು ಹಳ್ಳ ತೋಡಿ ಹಳ್ಳದಲ್ಲಿ ಧರಣಿ, ಹಸುದು ಸಗಣಿಯನ್ನು ಮಾಡಿರೋ ಧರಣಿ ಒಳಗಡೆ ಸುತ್ತ ಇಕ್ಕಿ ಬೆಂಕಿ ಹಾಕಬೇಕು. ಬೆಂಕಿ ಹಾಕಿದ್ರೆ ಅದ್ರ ಒಳಗಡೆಯಿಂದನೇ ಬಿಸಿ ಬಿಸಿ ಆಗ್ತಾ ಇರುತ್ತೆ. ಅದರಲ್ಲಿ ಆ ಮಟ್ಕೆನ ಇಕ್ಬಿಡಬೇಕು, ಫುಲ್ ಮುಕ್ಕಾಲು ಭಾಗ ಒಳಗಡೆ ಇಕ್ಬಿಡಬೇಕು. ಈ ಅಂಜನ ಮಾಡಿರೋದು ಏನೇನಕ್ಕೆಲ್ಲ ಉಪಯೋಗಿಸ್ಕೋಬೋದು ಅನ್ನೋದು ಹೇಳ್ತೀನಿ ಇವಾಗ. ಇವಾಗ ಅಂಜನ ನೀವು ನೋಡೋದ್ರಿಂದ ಇವಾಗ ನಿಮ್ಗೆ ಏನೋ ತೊಂದರೆ ಆಗಿರುತ್ತೆ, ಮಾಟ ಮಂತ್ರ, ಕೆಡುಕು, ತೊಂದರೆ ಇಂಥದ್ದು ಯಾರು ಮಾಡವ್ರೆ, ಹೆಂಗೆ ಮಾಡಿದ್ರು ಅನ್ನೋದು ನಿಮಗೆ ಅದು ತುಂಬ ಕನ್ಫ್ಯೂಷನಲ್ಲಿರುತ್ತೆ. ಈ ಅಂಚನ ಇರೋದ್ರಿಂದ ಇದು ಸರ್ವಾಂಜನ ಅಂತ ಇದು ಯಾರು ಬೇಕಾದ್ರೂ ನೋಡ್ಬೋದು. ಇದು ದೊಡ್ಡವರು ನೋಡ್ಬೋದು, ಚಿಕ್ಕವರು ನೋಡ್ಬೋದು. ಚಿಕ್ಕವ್ರಿಗೂ ಚೆನ್ನಾಗೇ ಕಾಣುತ್ತೆ. ಈ ಅಂಚನದಲ್ಲಿ ನೀವು ನೋಡಿದಾಗ ಅಣ್ಣ ತಮ್ಮನೇ ಮಾಡಿದ್ರ, ದೊಡ್ಡಪ್ಪ ಚಿಕ್ಕಪ್ಪನೇ ಮಾಡಿದ್ರ, ಪಕ್ಕದ ಮನೆಯವ್ರು ಮಾಡಿದ್ರ, ಎದುರು ಮನೆಯವ್ರು ಮಾಡಿದ್ರ, ನೀವು ವ್ಯಾಪಾರದಲ್ಲಿಂದ ಆಪೋಸಿಟ್ ಪಾರ್ಟಿಗಳು ಮಾಡಿದ್ರ ಅನ್ನೋದು ನೀವೇ.